ಆ ಹೇಳ್ರಿ.
ಸ್ವಲ್ಪ ನಾ ಹೊರಗೆ ಹೋಗಿ ಬರ್ತಾನೆ.
ಊಟದು ಮಾಡಿ ಹೋಗ್ರಲ್ರಿ.
ಊಟ ಬಂದ್ ಮಾಡ್ತನಾಳ, ನೀ ಮಾಡ.
ಆಯ್ತು ಹೇಳ್ರಿ, ಹೋಗಿ.
ಹ್ಮ್. ತಂಗಿ ಬಾರ್ವಾ, ಮುಖ ಮ್ಯಾಗ ಮಾಡ.
ಹಾಂ. ಏನು ಮುಖ ತೋರಿಸ್ಲಿ ಅಣ್ಣ ನಿನಗನ?
ಇರ್ಲಿ ಅಳ್ವಾ, ಮತ್ತೆ ಏನಾಗೋದು ಆಗಿ ಹೋಯ್ತು. ಎಷ್ಟು ದಿವ್ಸ ಅಂತ ಗಂಡನ ಚಿಂತೆ ಆಗಿರಕತಿ. ಒಳಗೆ ಹೋಗು,
ಅಣ್ಣ ನಿನ್ನ ಜೋಡಿ ಏನೋ ಮಾತಾಡ್ಬೇಕು ಸ್ವಲ್ಪ ನಾ.
ಸ್ವಲ್ಪ ನಂದ ಅರ್ಜೆಂಟ್ ಕೆಲಸ ಐತಿ, ಹೋಗಿ ಬರ್ತನು, ಸಂಜೆಗೆ ಮಾತಾಡೋಣಂತ.
ಆಯ್ತಣ್ಣ.
ಹ್ಮ್ ಇಕ್ಕೆ ಬೇಕು ಬಂದ್ ನೋಡು ಗಂಡ ಸತ್ತಕ್ಕಿ. ಮುಂಜಾನೆ ಎದ್ದ ಗಂಡ ಸತ್ತಕ್ಕಿ ಮಾರಿ ನೋಡ್ಬಾರ್ದತ್ತ. ಇಕ್ಕೆ ಬೇಕು ಹೆಚ್ಚೆ ಬೇರೆ ಗಂದ್ ಗಂಟ್ ಬಿದ್ದ ಗಂಡ ಎಂತಿ ಚಂದ ಇರಾಕ. ಈಗ ಬಂದೇನವ?
ಯಾಕ್ರಿ ವೈನಿ, ನಾ ಏನು ಮಾಡೀನಿ ಹಿಂಗ್ಯಾಕೆ ಮಾತಾಡಕತ್ತೀರಿ ನೀವು?
ಹ್ಮ್ ಬಾ ಒಳಗ್. ಅಯ್ಯಯ್ಯ, ನೋಡಿಕಿ ದಿಮಾಕ್. ನಿಮ್ಮ ಅಣ್ಣ ಬಂಗಾರ ಅಂತ ಪರಿಚಯಕ್ಕೆ ಅಂತ ತೊಳಕೊಂಡ್ರ ನಮ್ಮ ಅವ್ವ ಅಪ್ಪ ಪ್ರೀತಿಲೆ ಸೋಫಾದಲ್ಲಿ ಕೊಟ್ಟಾರ, ಅದ್ನ ತಳುವ ಹೋಗ್ಬೇಡ.
ಯಾಕ್ರಿ ವೈನಿ ರೀ, ನಾ ಏನು ಮಾಡೀನ್ರಿ? ಬಂದಾಗಿಂದ ಹಿಡ್ದು ನೋಡಾಕತ್ತೀನ್ರಿ, ಸಿಟ್ಟಿಗೆ ಸಿಟ್ಟಿಗೆ ಮಾಡಾಕತ್ತೀರಿ, ಅಂಥದ್ದು ಏನು ಮಾಡೀನ್ರಿ ನಾ?
ಹಾ, ಅಂತದೇನ್ ಮಾಡಿ ಏನ? ಬಂಗಾರ ಅಂತ ಗಂಡ ನುಂಗಿದಿಲ್ಲ, ಮತ್ ಇಲ್ಯಾರ ಮನಿ ಮುರಿಬೇಕಂತ ಬಂದದಿ.
ಯಾಕ್ರಿ ವೈನಿ ರೀ, ನಾ ಯಾಕೆ ನಿಮ್ಮ ಮನೆ ಮುರ್ಯಾಕ ಬರ್ಲಿ ರೀ? ನನ್ನ ಪರಿಸ್ಥಿತಿನೇ ಇಲ್ಲಿ ಬಂದಂಗೆ ಮಾಡೈತ್ರಿ ನನಗೆ.
ನಿನ್ ಪರಿಸ್ಥಿತಿ ನಿನಗಿರ್ಬೋದ, ಹ್ಮ್ ನನಗ್ಯಾಕ್ ಬಂದ್ ಮೂಲ ಆಗೇತಿ ಇಲ್ಲಿ?
ಅಲ್ರಿ ವೈನಿ, ಅಣ್ಣ ಬರುತ್ತನ ಅಷ್ಟೇ ರೀ, ಅವ್ರಿಗೆ ಸ್ವಲ್ಪ ಮಾತಾಡೋದೈತ್ರಿ, ಮಾತಾಡಿ ನಾ ಹೋಗ್ಬಿಡ್ತೀನಿ ರೀ. ನಿಮ್ಗೆ ಯಾಕೆ ನಾ ಮೂಲ ಆಗ್ಲಿ ರೀ? ನಾ ಮೂಲ ಆಗಂಗಿಲ್ರಿ ನಿಮ್ಗೆ, ನಾ ಹೋಗ್ಬಿಡ್ತೀನಿ ರೀ ಇಲ್ಲಿಂದ.
ಅಲ್ಲೇ ಹೊರಗ ಬೆಟ್ಟಾಗ ಹೋಗ್ಬೇಕಲ್ಲ, ನಮ್ ಮನಿಗ್ ಯಾಕೆ ಶನಿ ಬಂದಂಗ ಬಂದದಿ?
ಅಲ್ರಿ ವೈನಿ ರೀ, ಅಣ್ಣನ ಜೊತೆ ಸ್ವಲ್ಪ ಮಾತಾಡೋದೈತ್ರಿ, ಮಾತಾಡಿ ನಾ ಹೋಗ್ಬಿಡ್ತೀನಿ ರೀ. ಇಲ್ಲಿ ನಾ ಏನು ಮೂಲ ಆಗಾಕ ಬಂದಿಲ್ರಿ, ನಾ ಹೋಗ್ತೀನಿ ರೀ, ಸ್ವಲ್ಪ ಮಾತಾಡಿ ಅವ್ರ ಜೊತೆ. ವೈನಿ ರೀ, ಆತತಿ ಕಣ್ಣ ನೀರು ಬತ್ ಹೋಗ್ಯಾರಿ, ಸ್ವಲ್ಪ ಕುಡ್ಯಾಕ ನೀರು ಕೊಡ್ರಿ.
ಹಾ, ನೀರ್ ಕೊಡಾಕ್ ನಿನ್ ಕೈಯನ್ನ ಹಾಳ್ ಮಾಡಿ ನನಗ? ಬರುದು ಮೂಲ ಆಗಲ್ದ ಮತ್ ನೀರ್ ಕೊಡತ್ ನನಗ್. ಹೊರಗ್ ಚಾವೆದಾಗ ನೀರ್ದಾವು, ಕುಡಿ ಹೋಗ.
ಆತ್ ಹೇಳ್ರಿ ವೈನಿ, ಅಲ್ಲೇ ಕುಡಿತೀನಿ ರೀ ನಾ.
ಹಾ, ಕುಡಿ ಹೋಗ ಮತ್ ಅದೊಂದ್ ದೊಡ್ಡ ಆಗದನ. ಹ್ಮ್ ನಾ ಬೈದಿದ್ ಮಾತ್ ಕೇಳಿ ಆ ಕಡೆ ನೀರ್ ಕುಡ್ದು ಆ ಕಡೆ ಹೋಗ್ಬೋದಿಕ್ಕಿ, ಈ ಕಡೆ ಬರಲ್ದ ಬಿಟ್ರೆ ಚಲೋ ಆತ. ಹ್ಮ್ ಎಲ್ಲೆಲ್ಲೂ ಬಂದ ಮೂಲಕ ವಿಧಿ ಬಂದಂಗ.
ಅಲ್ಲ, ನನ್ನ ಗಂಡ ಇದ್ದಾಕರ ಅಣ್ಣ ಮತ್ತು ವೈನಿ ನನ್ನ ಮ್ಯಾಗ ಎಷ್ಟು ಕಾಳಜಿ ಮಾಡ್ತಿದ್ರು. ಗಂಡ ಸತ್ ಹೆಣ್ಣಂದ್ರ ತವ್ರ ಮನಿಗೂ ಬಾರ ಆಗ್ತೀವಿ ನೋಡ್ ನಾವು. ಮೊದ್ಲು ನಾ ಬಂದಾಕರ ಅಣ್ಣನು ನಂಗೆ ಬೆಟ್ಟದ ಪ್ರೀತಿ ತೋರಿಸ್ತಿದ್ದ. ಈಗ ಬಂದಿನಿ ಮಾತಾಡಬೇಕಂದ್ರ ಹಂಗೆ ಹೋಗ್ಯಾನ ಕೆಲ್ಸ ಐತಂತ ಹೇಳಿ. ವೈನಿ ಮಾತಾಡಿದ ಮಾತು ಕೇಳಿದ್ರ ಈ ಮನಿ ಹೊರಸ್ಲಾನು ತೊಳಿಬ್ಯಾಡ್ದ ನಾ. ಆದ್ರೆ ಇರ್ಲಿ, ಅಣ್ಣ ಬಂದ್ರ ನಾ ಮಾತಾಡಿ ಹೋದ್ರ ಆತ. ಅಷ್ಟು ತನಕ ವೈನಿ ಏನಂದ್ರುನು ಅನ್ಸ್ಕೋಬೇಕೇನ.
ಅಲ್ಲ, ವೈನಿ ಅಗಾಳ್ಯಾರ ಬೈದಾಳ, ಮತ್ ನೋಡಿದ್ರ ಮತ್ ಬೈತಾರ ನನಗ.
ವಾ ಕೆಲಸ ಮಾಡಿ ಮಾಡಿ ಸಾಕಾತ್ ನನಗ. ಹ್ಮ್ ಮತ್ತೆ ಬಂದಾಳ ಅನಿಷ್ಟ ಐಕಿ. ನೀರ್ ಕುಡ್ದ ಆ ಕಡೆ ನಿಗರ್ತಾಳತ ಮಾಡಿದ್ನಿ, ಒಳ್ಳೆ ಗಂಟು ಬಿದ್ದಾಳ ನನಗ. ಒಳ್ಳೆ ಇದ್ದಿ ಗಂಟು ಬಿದ್ದಂಗ ಆಗ್ಯಾಳ. ಹೆಂಗ್ ಕೂತಾಳ ನೋಡ, ಮನಿ ಮುರಿದು ಕೂತಾರ್ಗತೆ ಹಣಿಕಾಯಿ ಹಚ್ಕೊಂಡ್ ತೆಗಿಯದ ಹಣಿಕಾಯಿ. ಒಳ್ಳೆ ಮೂಲಾಗಿ ನಮ್ ಹೆಣಕ್ ಬಂದ್. ಹ್ಮ್ ನಿಮ್ ಅಣ್ಣಾಗೂ ಬುದ್ಧಿಲ್ಲ, ನಿನಗೂ ಬುದ್ಧಿಲ್ಲ, ಒಳ್ಳೆ ಮೂಲಾಗಿರಿ.
ಅಲ್ರಿ ವೈನಿ, ನನ್ಗೆ ಎಷ್ಟು ಬೈತೀರಿ ಬೈರಿ, ನಮ್ಮ ಅಣ್ಣಾಗ ಬೈಬ್ಯಾಡ್ರಿ.
ಹ್ಮ್ ನಿಮ್ಮ ಅಣ್ಣ ಏನ್ ದೊಡ್ಡ ಮ್ಯಾಲಿಂದ ಬಿದ್ದಿಲ್ಲ, ನೀವ ಬಿದ್ದಿಲ್ಲ. ನಾ ಗಂಡ ಹೆಂಡತಿ ಚಲೋನ ಇದ್ದೀವು, ನೀ ಬಂದ ಹಿಡ್ಕೊಂಡ್ ಬೆಂಕಿ ಹಚ್ಚೈತ್ ನಮಗ.
ಅಲ್ರಿ ವೈನಿ, ನನ್ ಗಂಡ ಸತ್ತಾಗ ಹಿಡ್ದ ಸರಿಯಾಗಿ ಊಟ ಮಾಡಿಲ್ರಿ, ಸ್ವಲ್ಪ ಏನಾರ ಇದ್ರ ಹಾಕೊಡ್ರಿ, ಹೊಟ್ಟಿ ಬಾಳ್ ಹಸ್ದತ್ರಿ ನಂದು.
ಹಾ ಹೊಟ್ಟೆ ಹಸಿದ್ರೇನೆ ನೋಡ್ಬೇಕೇನಿ ನೀವು? ಇಲ್ಲ ನಿಮ್ಮ ಮೂವ ಪದಾರ್ಥ ಮಾಡಿದೇನೆ?
ಅಲ್ರಿ ವೈನಿ, ಹಿಂಗ್ಯಾಕ್ ಮಾತಾಡ್ತೀರಿ? ನನ್ ತಂದೆ ತಾಯಿ ಮನಿ ಐತ್ನಂತ ಹೇಳಿ ನಾ ಬರ್ತೇನ್ರಿ, ಹಿಂಗೆಲ್ಲಾ ಮಾತಾಡ್ಬ್ಯಾಡ್ರಿ, ನನ್ ಮನ್ಸಿಗ್ ಬಾಳ್ ನೋವ್ ಆಗ್ತೈತ್ರಿ.
ಹ್ಮ್ ಮತ್ತಲ್ಲಿ ನಿನ್ ಶಾಪ ನನಗ್ ತಟಕಿದಿತ್ತ. ನಿನ್ನೆ ರಾತ್ರಿ ಮಾಡಿದ್ದ ಒಂದ್ ಸ್ವಲ್ಪ ಐತಿ, ತಂಗಳನ ತಿಂದು ನಮ್ ಹೊಸ್ಲಾ ದಾಟಿ ಮೊದ್ಲು ಹೋಗ್ನಿ. ಹ್ಮ್ ಹಾಕೊಂಬರ್ತೀನಿ ನಿಂದ್ರ ತಿಂದ್ ಹೋಗಕ್ಕೆ.
ಅಲ್ಲ, ಅಣ್ಣ ಬರುತನ ನಾ ಇಲ್ಲಿ ಇರ್ಬೇಕಂತ ಮಾಡಿದ್ದೆ, ಆದ್ರ ವೈನಿ ಮಾತಾಡೋ ಮಾತ್ ನೋಡಿದ್ರ ನಾ ಇಲ್ಲಿ ಒಂದ್ ಕ್ಷಣನೂ ಇರ್ಬ್ಯಾಡ್ದಿ. ಎಲ್ಲಾರ ಹೆಣ್ಣಿಗಿ ತವ್ರ ಮನಿನೇ ಆಸ್ರ ಅಂತಾರ, ಆದ್ರ ನನ್ ಪಾಲಿಗಿ ಉಸುರು ಕಟ್ಟಿಸಿ ಕೊಲ್ಲಾಕತ್ತದ. ಗಂಡ ಸತ್ ಮ್ಯಾಗ ತವ್ರ ಮನಿ ನೆರು ಆಕೈತಂತ ಬಂದ್ರ ಅದೇ ನನ್ಗ ಎರು ಆಗ ಹೋಯ್ತ. ನನ್ ಪಾಲಿಗಿ ಸಾವಿನ ದಾರಿನೇ ಈಗ. ನಮ್ ತವ್ರ ಊರಾಗ ಪ್ರಾಣ ಕೊಟ್ರ ನಮ್ಮ ಅಣ್ಣಗ ಕಳಂಕ ಕುಂದಿರ್ತೈ. ಗಟ್ಟಿ ಜೀವ ಮಾಡಿ ನನ್ ಗಂಡನ ಊರಿಗೆ ಹೋಗಿ ಜೀವ ಬಿಡ್ತೀನಿ ನಾ.
ಯವ್ವ, ಇದಕ್ಕೊಂದು ಒಳಗೆ ಬಂದೈತಿ ಗಂಟು ಬಿದ್ದೈತಿ. ಆ ನಾ ಎದ್ದು ಹೋದಂಗ ಕಾಣಿಸ್ತೈತಿ. ಊಟ ತರುಟಿಕೆನ ಈಕಿ ಪಾಪ ಹತ್ತಬಾರ್ದಂತ ಊಟ ತರಕ್ ಹೋದ್ರ ಎದಕ್ ಬಂದಿಳ ಆಮಲಿಕ್ ಇಲ್ಲಿ? ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಸಂಸಾರಕ್ಕೆ ಏನ್ರ ಕಣ್ಣಿ ಬಿದ್ದಿರ್ಬೇಕ, ಅದಕ್ಕ ಬಂದಾಳಿಕಿ. ಅವ್ರ ಅಣ್ಣನ ಕಡೆ ರಂಬಿಸಿ ಇಸ್ಕೊಂಡ್ ಹೋಗ್ಬೇಕಾತ. ಎಲ್ಲಿ ಹೋಗ್ಯಾಡ್ತೇವ್? ಹ್ಮ್ ಹಂಪರ್ಕೊಂಡ್ ಹೋದ್ಲು, ಒಟ್ ಸಾಕ್ ನನಗಟ್ಟ ಚಲೋ ಆತ. ಹ್ಮ್ ಅದ ಒಂದ್ ರೊಟ್ಟಿ ಉಳ್ದಂಗಾತ. ನಮ್ಮ ಮನಿ ಮುಂದ್ ನಾಯಿಗರ್ ಹಾಕಿದ್ರ ನಾಯಿರ ಮನಿ ಕಾಯ್ತೈತಿ.
ಇಲ್ಲೇ ನಮ್ಮ ಊರ್ ಬಾಯಿ ಐತಿ, ಇಲ್ಲೇ ಬಿದ್ದಿ ಸತ್ರ ಆಯ್ತ.
ತಂಗಿ ಯಾಕವಾ, ಏನಾಗೈತಿ ನಿನಗೆ? ಮನ್ಯಾಗಿರು ಅಂತ ಹೇಳ್ರ ಬಾಯಿಗೆ ಬಂದಿಯಾ?
ಅಣ್ಣ.
ಯಾಕೆ ತಂಗಿ ತುಂಬಿದ ಬಾವಿ ಮ್ಯಾಲ ಸಾವಿನ ತುದಿ ಮ್ಯಾಲ ಯಾಕೆ ಬಂದ್ ನಿಂತೀವ, ಯಾಕೆ ಬಂದ್ ನಿಂತಿ?
ಮತ್ತೇನ್ ಮಾಡ್ಲಿ ಅಣ್ಣ, ನನ್ನ ಪಾಲಿಗೆ ಯಾರದಾರಂತ ಜೀವ ಇಡ್ಲಿ ನಾ.
ಹಿಂಗೆ ಯಾಕತ್ತೀವ ತಂಗಿ? ನಾ ಏನ ಸತ್ತಿಲ್ಲ, ಜೀವ ಅದನ. ಮೊದಲ ನನ್ನ ಜೋಡ ಮನಿಗೆ ನಡಿ, ನಿನಗ ಮನ್ಯಾಗಿರು ಅಂತ ಹೇಳಿದ್ನೆ, ಇಲ್ಲಿ ಯಾಕೆ ಬಂದ್ ನಿಂತಿ?
ಬೇಡಣ್ಣ, ಮನಿಗ್ ಬಂದ್ರ ಮತ್ ವೈನಿ ನನ್ಗೆ ಬೈದಿ ಕಳಿಸ್ತಾರಣ್ಣ.
ಆಕಿ ನಿನಗೆ ಬೈದಾಳ ಅಲ್ಲ ಬೋಸಡಿ. ತಂಗಿ ನೀ ಅಂಜಾಕ ಹೋಗ್ಬೇಡ, ನನ್ನ ಜೋಡ ಬಾ, ನೀ ಬಾ ನಡಿ.
ಅಣ್ಣ, ನನ್ನ ದಾರಿನ ನೋಡ್ಕೋತೀನಿ, ಮತ್ ಮನಿಗ್ ಬಂದ್ರ ವೈನಿ ಬೈತಾಳಣ್ಣ.
ತಂಗಿ ಯಾಕೆ ಇಟ್ಟು ಅನ್ಸಾತಿ? ನೀ ಹುಟ್ಟಿ ಬೆಳೆದ ಮನಿ ಐತಿ ಅದು, ಸುಮ್ಮ ನನ್ನ ಬೆನ್ನ ಹತ್ತಿ ಬಾ. ಯಾಕೆ ತಂಗಿ ಏನಾಯ್ತು? ಒಳಗೆ ಬಾ.
ಅಣ್ಣ, ಒಳಗ್ ಬಂದ್ರ ವೈನಿ ಮತ್ ನನ್ಗೆ ಬೈತಾಳ, ಬ್ಯಾಡಣ್ಣ.
ತಂಗಿ ನಾ ಅದನ್ನ ಯಾಕೆ ಅನ್ಸ್ತಿ, ಒಳಗೆ ಬಾ. ನಾ ಇಲ್ಲಾರ ಟೈಮ್ದಾಗ ನಿನಗ ಎತ್ತ ಬೇಕಾದ ಮಾತಾಡ್ಯಾಳ, ಬಾ ನೀ.
ಹ್ಮ್ ಮತ್ತೆ ಬಂದ ನೋಡಿ ಇದಿ ರೀ, ಯಾಕೆ ಹೊಡಿಯತ್ತೀರಿ?
ಮುಚ್ಚ ಬಾಯ್. ನನಗ ಯಾಕೆ ಹೊಡೆಯತ್ತೀರಿ ಅಂತ ಕೇಳ್ತೀಯ? ನನ್ನ ತಂಗಿ ಮನೆಗೆ ಬಂದ್ರ ಬಾಯಿಗೆ ಬಂದಂಗ ಮಾತಾಡಿ ಹೊರಗೆ ಕಳಿಸಿಯ.
ಹಂಗಲ್ರಿ ಅದು.
ಮುಚ್ಚ ಬಾಯಿ, ಒಂದ್ ಮಾತು ಮಾತಾಡಬೇಡ. ನನ್ನ ತಂಗಿ ಏನ್ ಮಾಡಿದಳ ಅಂತ ನಿನಗ ನಿನ್ನ ಮನಿ ಸಂಸಾರ ಅಳಗಾಲ್ ಮಾಡಾಕ? ನೀನು ಒಂದು ಹೆಣ್ಣಾಗಿ ಥು, ನಿನ್ನ ಜನ್ಮಕ್ಕೆಷ್ಟು ನೀನು ನೀನು ನೀನು
ರೀ.
ತವ್ರ ಮನಿ ಚಂದ ಇರ್ಲಿ, ಅಣ್ಣ ಚಂದ ಇರ್ಲಿ, ಅಣ್ಣನ ಹೆಂಡತಿ ಚಂದ ಇರ್ಲಿ, ತವ್ರ ಮನ್ಯಾಗ ಹಾಲು ಉಕ್ಕದಂಗ ಸುಖ ಸಂತೋಷ ತುಂಬಿರ್ಲಿ ಅಂತ ನನ್ನ ತಂಗಿ ಯಾವತ್ತೂ ಹಾರೈಸ್ತಾಳ. ಅಷ್ಟ ಅಲ್ಲ, ಅಣ್ಣ ತಮ್ಮರೊಳಗ ಆಸ್ತಿ ಪಾಲ ಬಂದಾಗ ಅಣ್ಣಾಗ್ಲಿ ತಮ್ಮಾಗ್ಲಿ ನನಗ ಆ ಹೊಲ ಬೇಕ್, ನನಗ ಈ ಮನಿ ಬೇಕಂತ ಜಗಳಾಡಿ ಬಡದಾಡಿ ಸಾಯ್ತಾರ. ಆದ್ರ ಬೆನ್ನಿಗೆ ಬಿದ್ದ ತಂಗಿ ಚಲೋ ಒಂದ್ ರೇಷ್ಮಿ ಸೀರೆ ಆಗ್ಲಿ, ಒಂದ್ ತೊಲಿ ಬಂಗಾರ ಆಗ್ಲಿ ಹಾಕಿದ್ರ ಖುಷಿಯಿಂದ ಸಹಿ ಹಾಕಿ ಹೋಕಾರ. ಯಾಕ? ಅಣ್ಣ ತಮ್ರ ಚಂದ ಇರ್ಲಿ ಅಂತ, ತವ್ರ ಮನಿ ಚಂದ ಇರ್ಲಿ ಅಂತ, ಹುಟ್ಟಿದ ಮನಿ ಚಂದ ಇರ್ಲಿ ಅಂತ. ಅಂತ ಹೆಣ್ಣಿಗೆ ನೀ ಹೊರಗೆ ಹಾಕಿ ಅಲ್ಲ ಒಂದ್ ತುತ್ತ ಅನ್ನ ಕೊಡ್ಲಾರ್ದ ನೀನು ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣಿಗೆ ಅವಮಾನ ಮಾಡಾಕ ಹೆಂಗ್ರೆ ಮನಸ್ಸು ಬತ್ತ ನಿನಗೆ? ಹೆಂಗ್ರೆ ಮನಸ್ಸು ಬತ್ತ?
ನೀ ಈ ಮನ್ಯಾಗ ಒಂದು ಕ್ಷಣನೂ ಇರಬಾರ್ದೇನು, ಹೋಗ್ಬಿಡು ನೀ ನಿನ್ ತವ್ರ ಮನೆಗೆ. ತಂಗಿ ಒಳಗೆ ನಡಿವ ನೀ.
ರೀ, ನಾ ಮಾಡಿದ ದೊಡ್ಡ ತಪ್ಪಾಗೈತ್ರಿ, ನಿಮ್ ಕಾಲ್ ಬೀಳ್ತೀನ್ರಿ.
ಕ್ಷಮೇನ ನಿನಗ ಕ್ಷಮೆ ಇಲ್ಲ ದೀಪಾ, ನಿನಗ ನಿನ್ನ ತವ್ರ ಊರ ದಾರಿನೇ, ಹೋಗ್ಬಿಡು ಇಲ್ಲಿದ, ಈ ಮನ್ಯಾಗ ಇರಬೇಡ.
ಅಣ್ಣ, ವೈನಿ ತಿಳಿದು ತಿಳಿಲಾರ್ದಂಗ ತಪ್ಪು ಮಾಡ್ಯಾಳ. ನನ್ನ ಸಂಬಂಧ ಅವ್ರಿಗೆ ಹೊರಗೆ ಹಾಕ್ಬೇಡಣ್ಣ.
ರೀ, ನಿಮ್ ಕಾಲ್ ಬೀಳ್ ಕ್ಷಮೆ ಕೇಳ್ತೀನ್ರಿ.
ದೀಪಾ,
ಇನ್ ಮುಂದಿಂತ ತಪ್ಪು ಯಾವತ್ತೂ ಮಾಡಂಗಿಲ್ರಿ.
ನನ್ನ ತಂಗಿ ಹೇಳತ್ತಾಳತ್ತ ನಿನಗ ಕ್ಷಮಿಸಿನ. ಇನ್ನು ಮುಂದ್ರೆ ನನ್ನ ತಂಗಿ ಜೋಡ ಚಂದ ಇರ್ಬೇಕ. ನಿನ್ನ ಬುದ್ಧಿ ಏನ್ರೇ ನಡೆಸದಿ ನಿನ್ನ ಮೈಯಾನ ಎಲ್ಲನ ಮುರಿತೇನ, ಚಂದ ಇರಲ್ಲ. ಹೇಳ ಹೋಗ, ನನ್ನ ತಂಗಿಗೆ ಬಿಸಿ ಅಡಿಗೆ ಮಾಡಿ ಊಟಕ್ಕೆ ಹಾಕಿ ಕೊಡು ಮೊದಲ.
ಆಯ್ತ್ರಿ.